ದೇಹ ಹಾಗೂ ಮನಸ್ಸು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಇಲ್ಲಿ ಯಾವುದಕ್ಕೂ ಸಮಸ್ಯೆ ಆದರೂ ಕೂಡ ದೇಹ ಮತ್ತು ಮನಸ್ಸು ಎರಡೂ ಕೂಡ ಚಡಪಡಿಕೆ ಆಗುತ್ತೆ. ಇಂಥದ್ರಲ್ಲಿ ಇತ್ತೀಚಿನ ದಿನಗಳಲ್ಲಿ IT BT ಸೆಕ್ಟರ್ಗಳಿರ್ಬೋದು ಅಥವಾ ಬೇರೆ ವಿಭಾಗದಲ್ಲೇ ಇರ್ಬೋದು, ಎಲ್ಲ ಕಡೆಯೂ ಕೂಡ ಕೆಲಸದ ಒತ್ತಡ ಇರ್ಬೋದು, ಕೌಟುಂಬಿಕ ಸಮಸ್ಯೆಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಮನೋರೋಗಗಳು ಹುಟ್ಕೊತಾ ಇದ್ದಾವೆ. ಇದು ಯಾವುದನ್ನು ಕೂಡ ತೋರ್ಸೋಕೆ ಹೋಗ್ದೇನೆ ತಮ್ಮಲ್ಲೇ ಬಚ್ಚಿಡುವಂತಹ ಕೆಲಸಗಳನ್ನು ಕೆಲ ವ್ಯಕ್ತಿಗಳು ಮಾಡ್ತಾರೆ. ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಆಗುವಂತಹ ಮನೋರೋಗಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲದಕ್ಕೂ ಪರಿಹಾರವನ್ನು ಸೂಚಿಸೋದಕ್ಕೆ ನಮ್ಮ ಜೊತೆ ಪ್ರಖ್ಯಾತ ಮನೋತಜ್ಞರು ಇದ್ದಾರೆ, ಚಂದ್ರಶೇಖರ್ ಅಂತೇಳಿ. ಅವ್ರನ್ನೇ ನಾವು ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಯುವಜನತೆ ಅನುಭವಿಸ್ತಾ ಇದೆ. IT BTಯಲ್ಲಿ 24 ಗಂಟೆಯಲ್ಲಿ 10-14 ಗಂಟೆನೂ ಕೆಲಸಗಳನ್ನು ಮಾಡಿಕೊಂಡು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದೆ. ಇದರಲ್ಲಿ ಯಾವ್ಯಾವ ಸಮಸ್ಯೆಗಳನ್ನು ಅನುಭವಿಸ್ತಾರೆ ಪ್ರಮುಖವಾಗಿ?
ಒಂದು ದೈಹಿಕವಾದಂಥ ಕಾಯಿಲೆಗಳು ಅವರಲ್ಲಿ ಜಾಸ್ತಿ ಆಗ್ತಿದೆ. ಈಗ ಸಕ್ಕರೆ ಕಾಯಿಲೆ ಚಿಕ್ಕ ವಯಸ್ಸಿಗೆ ಬರ್ತಾಯಿದೆ, BP ಚಿಕ್ಕ ವಯಸ್ಸಿಗೆ ಬರ್ತಾಯಿದೆ, ಥೈರಾಯ್ಡ್ ಚಿಕ್ಕ ವಯಸ್ಸಿಗೆ ಬರ್ತಾಯಿದೆ, ಕುತ್ತಿಗೆ ನೋವು ಅಥವಾ ಬೆನ್ನು ನೋವು, ಕೀಲುಗಳ ನೋವು, ಮಸ್ಕ್ಯುಲೋಸ್ಕೆಲಿಟಲ್ ಮಾಂಸಖಂಡಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಮೂಳೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ. ಇದು ಒಂದು ಕಡೆ. ಎರಡನೇದು ಮಾನಸಿಕ ಸಮಸ್ಯೆಗಳು. ನೀವು ಹೇಳಿದಾಗೆ ಆದಾಯ ಕಮ್ಮಿ, ಕೆಲಸ ಜಾಸ್ತಿ, ಟೆನ್ಷನ್ ಜಾಸ್ತಿ, ಹಾಗೆ ಒಂದು ಕಡೆ ಯಾರೂ ನಿಲ್ಲಲ್ಲ, ಜಾಬ್ ಶ್ಯೂರಿಟಿ ಇಲ್ಲ, ಇವತ್ತು ಜಾಬ್ ಇದೆ ನಾಳೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗೆ ಫ್ಯಾಮಿಲಿ ಯಾರಿಗೆ ಯಾರೋ ಎರಡನೇ ಸಂಸಾರ, ಗಂಡನ ಬಗ್ಗೆ ಹೆಂಡತಿಗೆ ಅಂಥ ಆಸಕ್ತಿ ಇಲ್ಲ, ವಯಸ್ಸು ವರ್ಷ, ಹಾಗೆ ಅಣ್ಣ ತಮ್ಮಂದಿರು ಅವರ ಪಾಡಿರ್ತಾರೆ. ಕೌಟುಂಬಿಕ ಸಂಬಂಧಗಳು ಭಾಳ ಕ್ಷೀಣವಾಗ್ತಾಯಿದೆ. ಹಾಗೆ ಸಮಾಜ ಇವತ್ತು ಎಲ್ಲ ನೋಡ್ತಾಯಿದ್ರಿ, ನಾನು ಕ್ಷೇಮ ನಾನು ಕ್ಷೇಮ ಅಷ್ಟೇ, ನೀವು ಕ್ಷೇಮವೇ ಅಂತ ಕೇಳೋರು ಯಾರೂ ಇಲ್ಲ. ಹಾಗೆ ಭೋಗಭಾಗ್ಯಗಳ ಹಿಂದೆ ಓಡ್ತಕ್ಕಂಥದ್ದು, ಕಾರ್ ತೊಗೋಬೇಕು, ಫೆರಾರಿ ಕಾರೇ ಬೇಕು, BMW ಕಾರೇ ಬೇಕು, ಬೆಂಗಳೂರು ಒಂದು ಅಪಾರ್ಟ್ಮೆಂಟ್ ಸಾಲದು 4 ಅಪಾರ್ಟ್ಮೆಂಟ್ ಬೇಕು, ಅಥವಾ ವರ್ಷಕ್ಕೊಂದ್ಸತಿ ಫಾರಿನ್ ಟೂರ್ ಮಾಡಬೇಕು, ಆಸೆಗಳು ಜಾಸ್ತಿ. ಹಾಗೆ ಕನ್ಸ್ಯೂಮರ್, ಯಾವುದೇ ವಸ್ತು ಬರಲಿ ನಾನು ಕೊಂಡ್ಕೋಬೇಕು ನಾನು ಕೊಂಡ್ಕೋಬೇಕು, ಇವೆಲ್ಲ ಸೇರಿಕೊಂಡು ಡಿಪ್ರೆಷನ್ ತುಂಬ ಜಾಸ್ತಿ ಆಗ್ತಾಯಿದೆ, ಆ್ಯಂಗ್ಸೈಟಿ ಜಾಸ್ತಿ ಆಗ್ತಾಯಿದೆ.
ಓಕೆ ಸರ್, ಈಗ ಇನ್ನು ಕೆಲ ವಿಚಾರದಲ್ಲಿ ಈಗ ಇನ್ನು ಈಗ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅಥವಾ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ, ಎಲ್ಲೂ ಕೂಡ ತೋರ್ಸೋಕ್ಕಾಗಲ್ಲ, ಮನೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ, ಇಂಥ ಸಮಸ್ಯೆಗಳನ್ನು ಬಳಲ್ತಾ ಇರೋರು ಸಾಕಷ್ಟು ಜನ ಇದ್ದಾರೆ. ಇನ್ನೊಂದು ಬಂದು, ಯಾರೋ ಒಬ್ಬ ವ್ಯಕ್ತಿ ನಾವೀಗ ಹೋಟೆಲ್ನಲ್ಲಿ ಕೂತಿದ್ದಾಗಲೇ ಇನ್ನೊಬ್ಬ ವ್ಯಕ್ತಿ ನನ್ನ ಬಗ್ಗೆ ಮಾತಾಡಿದ ರೀತಿಯಲ್ಲಿ ಫೀಲ್ ಆಗೋದು ಅಥವಾ ಆತನ ಬಗ್ಗೆ ನಾವು ಅಗ್ರೆಸಿವ್ ಆಗೋದು, ಇಂಥದ್ದೆಲ್ಲ ಸಿಚುವೇಶನ್ಗಳು ಇರ್ತವೆ. ಇದು ಯಾವ ರೀತಿಯ ಕಾಯಿಲೆಗಳು ಸರ್?
ಇಲ್ಲ, ಒಂದು ಇದು ಸೆಲ್ಫ್ ಕಾನ್ಷಿಯಸ್ನೆಸ್.
ಯಾಕೆಂದ್ರೆ ನನ್ನ ಬಗ್ಗೆ ನನಗೆ ಆತ್ಮವಿಶ್ವಾಸ ಇಲ್ಲ. ನಾನು ಮಾತಾಡೋ ರೀತಿ, ಹಾಕೊಂಡಿರೋ ಬಟ್ಟೆ, ಹೇಗೆ ವ್ಯವಹರಿಸ್ತೇನೆ, ಆಗ ನನಗೆ ಬೇರೆಯವ್ರು ನನ್ನ ಬಗ್ಗೆ ಕಾಮೆಂಟ್ ಮಾಡ್ಬೋದು, ನೆಗೆಟಿವ್ ಆಗಿ ಮಾತಾಡ್ಬೋದು, ನನ್ನನ್ನು ಮೆಚ್ಚದೇ ಇರ್ಬೋದು. ಇದು ಆತ್ಮವಿಶ್ವಾಸದ ಕೊರತೆ. ಇನ್ನೊಂದು ಕಾಯಿಲೆ ಪ್ಯಾರನಾಯ್ಡ್, ಸಂಶಯ, ಸ್ಕಿಜೋಫ್ರೆನಿಯಾ ಅಂತೇವೆ. ಓ, ನನ್ನ ಬಗ್ಗೆ ಮಾತಾಡ್ತಿದ್ದಾರೆ, ಏನೋ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅಥವಾ ನಾನು ಮಾತಾಡಿ ಕೇಳಿಸ್ಕೊಂಡೋಗಿ ಅವರಿಗೆಲ್ಲ ಬೇರೆ ಅಪಪ್ರಚಾರ ಮಾಡ್ತಾರೆ, ನನ್ನ ಹೆಸರು ಕೆಡಿಸ್ತಾರೆ. ಹಾಗಾಗಿ ಇದು ಆತ್ಮವಿಶ್ವಾಸ ಕೊರತೆಯಿಂದ ಬರ್ಬೋದು, ಅಥವಾ ಸ್ಕಿಜೋಫ್ರೆನಿಯಾ ಅಂತ ಮೇಜರ್ ಮೆಂಟಲ್ ಡಿಸಾರ್ಡರ್ ಅದರಿಂದ ಬರ್ಬೋದು.
ಓಕೆ ಸರ್, ಇನ್ನೊಂದು ಬಂದು ಕೆಲವರು ನಾವೇ ದೇವಗುರುಗಳು, ನಾನೇ ಆಕಾಶದಿಂದ ಇಳಿದಿರ್ತಕ್ಕಂಥ ವ್ಯಕ್ತಿ, ನಾನೇ ದೇವರ ಪುತ್ರ, ಇಂತಹ ಒಂದು ಮನೋಸ್ಥಿತಿ ಇರ್ತಕ್ಕಂಥವ್ರು ಕೂಡ ಸಾಕಷ್ಟು ಜನ ಸನ್ಯಾಸಿಗಳು ಈಗಲೂ ಇದ್ದಾರೆ. ಇಂತಹ ಮೇನಿಯಾಗಳನ್ನು ಹೊಂದಿರತಕ್ಕಂಥವ್ರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅಂಥವರಿಗೆ ಯಾವ ರೀತಿಯಾದಂಥ ಒಂದು ಸಮಸ್ಯೆಗಳಿಗೆ ಬಗೆಹರಿಸ್ಕೋಬೋದು?
ಒಂದು ವಾಣಿಜ್ಯೀಕರಣ, ನಾನು ದೈವಾಂಶ ಸಂಭೂತ, ನನ್ನ ಜೊತೆ ದೇವರು ಮಾತಾಡ್ತಾನೆ, ಹಾಗಾಗಿ ಜನ ನನ್ನ ಹತ್ರ ಬರ್ತಾರೆ. ಚಂದ್ರಶೇಖರ್, ನೀವು ದೇವಾಂಶ ಸಂಭೂತರು, ನಮ್ಮ ಕಷ್ಟಗಳಿಗೆ ಪರಿಹಾರ ಕೊಡಿ, ದೇವ್ರ ಜೊತೆ ಮಾತಾಡಿ ನಮಗೆ ಸಂಪತ್ತು ಕೊಡಿಸಿ, ವಿದ್ಯೆ ಕೊಡಿಸಿ. ಇದು ಎಲ್ಲ ಪೂಜಾರಿಗಳು, ಇಲ್ಲಾಂದರೆ ದೇವಮಾನವರು ಅಥವಾ ಬಾಬಾಗಳು ಅನ್ನ ನಮಗೆ ಇರ್ತಾರೆ, ಹೇಳ್ಕೊಳ್ತಾರಷ್ಟೇ, ನಾನು ದೇವಾಂಶ ಸಂಭೂತ, ನಾನು ದೇವರ ಅಪರಾವತಾರ. ಇನ್ನೊಂದು ಮೇನಿಯಾ. ಅಲ್ಲಿ ಮೇನಿಯಾ ಕಾಲಿನಲ್ಲಿ ಅವರಿಗೆ ತಮ್ಮ ಬಗ್ಗೆ ಈ ಥರ ವಿಶೇಷವಾದಂಥ ಒಂದು ಭ್ರಮೆ, ನಾನೇ ದೇವರು, ನಾನೇ ವೀರಭದ್ರ, ಅಥವಾ ನಾನೇ ಲಕ್ಷ್ಮೀದೇವಿ, ನಾನೇ ಪಾರ್ವತಿ, ಇದು ಮೇನಿಯಾ. ಸೊ ಮೇನಿಯಾ ಕಾಯಿಲೆ ಆಯಿತು ಅಂತಂದರೆ ಅದಕ್ಕೆ ಔಷಧಿಗಳಿದ್ದಾವೆ, ಮೂಡ್ ಸ್ಟೆಬಿಲೈಸರ್ಸು. ಈ ಥರ ಹಣಕ್ಕೋಸ್ಕರ, ಸ್ಥಾನಮಾನಕ್ಕೋಸ್ಕರ ನಾನೇ ದೇವರು ಅಂತ ಹೇಳ್ತಕ್ಕಂಥವ್ರು, ಅವರು ಜನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಒಂದಷ್ಟು ಜನ ಮೆರೀತಾರೆ, ಆಮೇಲೆ ಕೈ ಬಿಡ್ತಾರೆ. ಹಾಗಾಗಿ ಅವ್ರ ಬಗ್ಗೆ ನಾವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರ ದಂಧೆ ಮಾಡ್ಕೊಳ್ಳಿ, ಜನ ಗೊತ್ತಾಗತ್ತೆ ಇದು ಬೂಟಾಟಿಕೆ, ನಂಬೋರು ನಂಬ್ತಾರೆ ಅಥವಾ ಡ್ರಾಮಾ ಮಾಡ್ತಾರೆ, ಶಿಷ್ಯರನ್ನೆಲ್ಲ ಕರೆಸಿ ಪ್ರಚಾರ ಮಾಡಿಸ್ತಾರೆ, ಟಿವಿಲಿ ಬರ್ತಾರೆ, ನಾನು ನಿಮ್ಮೆಲ್ಲ ಸಮಸ್ಯೆಗಳಿಗೂ ಒಂದೇ ದಿವಸ ಪರಿಹಾರ ಮಾಡ್ತೀನಿ, ನನಗೆ ನಾನು ದೇವಿ ಉಪಾಸಕ ಅಂತ ಹೇಳ್ಕೊಂಡು ಬರ್ತಾರೆ. ಸ್ವಲ್ಪ ಸ್ವಲ್ಪ ನಡೆಯುತ್ತೆ, ಆಮೇಲೆ ಹೋಗುತ್ತೆ ಅಷ್ಟೇ.
ಇನ್ನೊಂದು ಸರ್, ಈಗ ಎಲ್ಲರಿಗೂ ಕೂಡ ನೀರು ಅಥವಾ ಹೈಟ್ ಆಗಿರ್ತಕ್ಕಂಥ ಪ್ಲೇಸು ಅಥವಾ ಬೇರೆ ಬೇರೆ ಭಾಗಕ್ಕೆ ಹೋದಾಗ ಬೇರೆ ಬೇರೆ ವಸ್ತುಗಳನ್ನು ನೋಡಿದಾಗ ಅವರಿಗೆ ಭಯ ಆಗೋದಿರುತ್ತೆ, ಫೋಬಿಯಾ ಅಂತ ಹೇಳ್ತಾರೆ. ಇಂತಹ ಫೋಬಿಯಾಗಳನ್ನು ಬಗೆಹರಿಸೋಕ್ಕೆ ಅಥವಾ ಈ ಪರ್ಮನೆಂಟಾಗಿ ಸೊಲ್ಯೂಷನ್ಗಳು ಇದಾವ?
ಇದೆ ಫೋಬಿಯಾ ಆತಂಕ ಮನೋಬೇನೆಯ ಒಂದು ವಿಧ. ಫೋಬಿಯಾ ಇದೆ, ಪ್ಯಾನಿಕ್ ಇದೆ, ಜನರಲೈಸ್ಡ್ ಆಂಗ್ಸೈಟಿ, ಯಾವಾಗಲೂ ಆಂಗ್ಸೈಟಿನೇ. ಫೋಬಿಯಾದಲ್ಲಿ ಆ ವಸ್ತು, ಸನ್ನಿವೇಶ, ನೀವು ಹೇಳಿದಾಗೆ ಎತ್ತರಕ್ಕೆ ಹೋದಾಗ ನೀರು ಕಂಡ್ರೆ ಭಯ, ನಾಯಿ ಕಂಡ್ರೆ ಭಯ, ಜೇಡ ಕಂಡ್ರೆ ಭಯ, ಜರಡೆ ಕಂಡ್ರೆ ಭಯ, ಫೋಬಿಯಾ. ಇದಕ್ಕೆ ಟ್ರೀಟ್ಮೆಂಟು ಒಂದು ಔಷಧಿ. ಎರಡನೇದವರಿಗೆ ಸೈಕೋಥೆರಪಿ, ಕೌನ್ಸಿಲಿಂಗ್. ಅವರಿಗೆ ಇಲ್ಲೇ ಕೂತು ಇಲ್ಲೇ ಯೋಚನೆ ಮಾಡು, ನೀನೀಗ ನಿನ್ನ ಹತ್ರ ಒಂದು ನಾಯಿ ಬರ್ತಾ ಇದೆ ನೋಡಿ, ಏನೂ ಆಗುತ್ತಾ ಇಲ್ಲ, ಹಾರ್ಟ್ ರೇಟ್ ಜಾಸ್ತಿ ಆಗ್ತಿದೆ, ರಿಲ್ಯಾಕ್ಸ್ ಮಾಡು. ಇದನ್ನು ಸಿಸ್ಟಮಿಕ್ ಡಿಸೆನ್ಸಿಟೈಸೇಷನ್ ಅಂತ ಕರೀತೇವೆ. ಹಾಗಾಗಿ ಅವರಿಗೆ ಸೈಕೋಥೆರಪಿ ಮತ್ತು ಮೆಡಿಸಿನ್ ಎರಡೂ ಪರ್ಮನೆಂಟಾಗಿ ಕ್ಯೂರ್ ಆಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ಏನು ಇತ್ತೀಚಿನ ಬೇರೆ ಬೇರೆ ವಿಚಾರದಲ್ಲಿ ಅಂದರೆ ಗಂಡ ಹೆಂಡತಿ ಈಗ ರೀಸೆಂಟಾಗಿ ಮದುವೆ ಆಗಿರ್ತಾರೆ, ಬರೀ ಒಂದು 4ರಿಂದ 5 ವರ್ಷನೂ ಆಗಿರಲ್ಲ, ಇಲ್ಲ 5-6 ತಿಂಗಳು ಆಗಿರಲ್ಲ, ಅಂಥದ್ರೊಳಗಡೆ ಇವ್ರ ನಡುವೆ ಒಂದು ಭಿನ್ನಾಭಿಪ್ರಾಯಗಳು ಬಂದು ಡಿವೋರ್ಸ್ವರೆಗೂ ಕೂಡ ಹೋಗಿ ನಿಲ್ಲುತ್ತೆ. ಇಂಥ ಕೇಸ್ಗಳು ಕಳೆದ 10 ವರ್ಷಕ್ಕೆ ಹೋಲಿಸಿದರೆ ದುಪ್ಪಟ್ಟಾಗಿದೆ. ಯಾಕೆ ಇದು ಮಾನಸಿಕವಾಗಿ ಸಮಸ್ಯೆನ ಏನು ಎತ್ತ?
ಒಂದು ಈಗ ಮದುವೆ ಅಂತಕ್ಕಂಥದ್ದು ಹಿಂದೆ ಜನ್ಮ ಜನ್ಮಕ್ಕೂ ನೀನೇ ನನ್ನ ಗಂಡ, ಜನ್ಮ ಜನ್ಮಕ್ಕೂ ನೀನೇ ಹೆಂಡತಿ, ಆ ಪವಿತ್ರತೆ ಇತ್ತು. ಈಗ ಕಾಂಟ್ರಾಕ್ಟ್ ಅಷ್ಟೇ. ಈಗ ಮನೆ ಕೊಂಡ್ಕೊಡ್ತೀವಿ, ಇಷ್ಟ ಆಗಲಿಲ್ಲ ಇನ್ನೊಂದು ಮನೆ, ಮದುವೆ ಅದೇ ಹೆಂಡತಿ ಸರಿ ಹೋಗಲಿಲ್ಲ ಇನ್ನೊಬ್ಬಳು, ಗಂಡ ಸರಿಯಾಗಿಲ್ಲ ಇನ್ನೊಬ್ಬ, ಅಥವಾ ಲವ್ ಮಾಡಿ ಕೂಡ 3-4 ವರ್ಷ ಲವ್ ಮಾಡಿ ಮದುವೆ ಆಗ್ತಾರೆ, ವಿತಿನ್ 1 ಮಂತ್ ಡೈವರ್ಸ್ಗೆ ಹೋಗ್ತಾರೆ. ಯಾಕೆಂದರೆ ಅವರಿಗೆ ಹೊಂದಾಣಿಕೆಯ ಮನೋಭಾವ ಇಲ್ಲ. ಎರಡನೇದು ನಾನೇ ಗ್ರೇಟ್, ಗಂಡ ನಾನು ಹೇಳ್ದಂಗೆ ನೀವು ಕೇಳಬೇಕು, ಹೆಂಡತಿ ನಾನು ಹೇಳ್ದಂಗೆ ನೀವು ಕೇಳಬೇಡಿ. ಹಾಗೆ ಇಬ್ಬರೂ ಸಂಪಾದನೆ ಮಾಡ್ತಾರೆ, ಯಾರು ಯಾರು ಹಂಗೂ ಇಲ್ಲ. ಹಾಗಾಗಿ ಹೊಂದಾಣಿಕೆ ಕೊರತೆ, ಅಹಂ. ಮತ್ತು ಮೂರನೇದು ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಅಥವಾ ಸಹನೆಯಿಂದ ಇರಪ್ಪ ಅಂತ ಹೇಳ್ತಕ್ಕಂಥ ಯಾರೂ ಇಲ್ಲ. ಈಗ ಅಪ್ಪ ಅಮ್ಮ ದೂರ ಆಗ್ತಾರೆ, ಇವರೇ ದೂರ ಮಾಡ್ತಾರೆ. ಹಾಗಾಗಿ ನಿರೀಕ್ಷೆಗಳು ಜಾಸ್ತಿ.
ಇನ್ನು ಸಾಕಷ್ಟು ರೋಗಿಗಳು ಇತ್ತೀಚಿನ ದಿನಗಳಲ್ಲಿ ತಮ್ಮನ್ನು ಬಂದು ಭೇಟಿಯಾಗ್ತಾ ಇದ್ದಾರೆ. ಯಾವ ಮನೋರೋಗಗಳು ಹೆಚ್ಚಾಗಿ ನಿಮಗೆ ನೀವು ಟ್ರೀಟ್ಮೆಂಟ್ ಕೊಡುವಾಗ ಇಂಥದ್ದೇ ರೋಗಗಳು ಹೆಚ್ಚಿದ್ದಾವೆ, ಇದನ್ನು ಬಗೆಹರಿಸಬೇಕು ಅಂತ ಅನಿಸುತ್ತೆ?
ಈಗ ಡಿಪ್ರೆಷನ್ 100ಕ್ಕೆ 30 ಕೇಸುಗಳು ಇಡೀ ಪ್ರಪಂಚದಾದ್ಯಂತ 100ಕ್ಕೆ 30 ಕೇಸುಗಳು ಡಿಪ್ರೆಷನ್ ಕಾಯಿಲೆ. ಎರಡನೇದು ಆ್ಯಂಗ್ಸೈಟಿ, ಆತಂಕ ಮನೋಬೇನೆ. ಮೂರನೇದು ಸೈಕೋಸೊಮ್ಯಾಟಿಕ್. ನಂಗೆ ತಲೆನೋವಿದೆ, ಎದೆ ನೋವಿದೆ, ಎಲ್ಲ ಪರೀಕ್ಷೆ ಆಯಿತು, ಎಲ್ಲ ನಾರ್ಮಲ್ ಆಗಿದೆ, ತಲೆನೋವು ಕಮ್ಮಿ ಆಗ್ತಾಯಿಲ್ಲ, ಸೈಕೋಸೊಮ್ಯಾಟಿಕ್. ಅಥವಾ ನಂಗೆ ಸುಸ್ತಾಗುತ್ತೆ, ಚೆನ್ನಾಗೇ ಇರ್ತಾನೆ, 70 kg ಇರ್ತಾನೆ, ರಕ್ತಹೀನತೆ ಏನಿಲ್ಲ, ಡಯಾಬಿಟಿಸ್ ಇಲ್ಲ, BP ಇಲ್ಲ, ಸರ್ ಸುಸ್ತಾಗುತ್ತೆ ಸರ್, ಕೆಲಸ ಮಾಡೋಕ್ಕೆ ಮನಸ್ಸೇ ಇಲ್ಲ ಸರ್, ನಿದ್ದೆ ಬರಲ್ಲ ಸರ್. ಈ ಸೈಕೋಸೊಮ್ಯಾಟಿಕ್ಗಳು ತುಂಬ ಜಾಸ್ತಿ. ಯಾವುದೇ ಆಸ್ಪತ್ರೆಗೆ ಹೋಗಿ 100ಕ್ಕೆ 50 ಜನಕ್ಕೆ ಸೈಕೋಸೊಮ್ಯಾಟಿಕ್ ಇವತ್ತು. ಎಲ್ಲ ಪರೀಕ್ಷೆ ಮಾಡಿಸ್ಕೊಳ್ತಾರೆ, ಎಲ್ಲ ನಾರ್ಮಲ್, ಕ್ಲೀನ್ ಚಿಟ್ಟು. ಹಾರ್ಟ್ ಸ್ಪೆಷಲಿಸ್ಟ್ ಹೋಗ್ತಾರೆ, ಫಿಸಿಷಿಯನ್ ಹತ್ರ ಹೋಗ್ತಾರೆ, ಯೂರಾಲಜಿ ಹತ್ರ ಹೋಗ್ತಾರೆ, ಎಲ್ಲ ನಾರ್ಮಲ್. ಈ ಮೂರು ಡಿಪ್ರೆಷನ್, ಆ್ಯಂಗ್ಸೈಟಿ ಮತ್ತು ಮನೋದೈಹಿಕ ಸೈಕೋಸೊಮ್ಯಾಟಿಕ್ ಸಿಂಪ್ಟಮ್ಸ್.
ಇನ್ನು ಪ್ರತಿಷ್ಠಿತ ವ್ಯಕ್ತಿಗಳು ಕೂಡ ಕೆಲವು ಮಾಲ್ಗೆ ಹೋಗಿ ಕಳ್ತನ ಮಾಡಿದ್ರು, ಇನ್ನೊಂದೇನೋ ಆಯಿತು, ಇಂಥದ್ದೆಲ್ಲ ಕೆಲವೆಲ್ಲ ಸುದ್ದಿ ಸಮಾಚಾರಗಳೆಲ್ಲ ಬರ್ತವೆ. ಏನು ಸರ್, ಅಷ್ಟು ಹಣ ಇದ್ದು ಕೂಡ ಕಳ್ತನ ಕೇಳ್ತಾರೆ ಅಂದರೆ ಅದರಲ್ಲಿ ಮಾನಸಿಕ ದೌರ್ಬಲ್ಯತೆ ಇದೆಯಾ?
ಇದು ಅಪರೂಪ. ಆದರೆ ನಿಮ್ಮ TVಗಳಲ್ಲಿ, ಸಿನಿಮಾಗಳಲ್ಲಿ ಇದನ್ನು ಹೆಚ್ಚು ತೋರಿಸ್ತಾರೆ. ಕ್ಲೆಪ್ಟೋಮೇನಿಯಾ, ಕದಿಯುವ ಚಟ.
ಅವ್ರಿಗೆ ವಸ್ತು ಬೇಕಾಗಿಲ್ಲ, ತೊಗೊಂಡು ಬಿಸಾಕ್ತಾರೆ. ಅದು ಹೋಗಿ ಮೆಲ್ಲಗೆ ಒಂದು ಪೆನ್ ತೊಗೊಳ್ಳೋದು, ಒಂದು ಇನ್ನೇನೋ ಸಾಮಾನು ತೊಗೊಳ್ಳೋದು, ಈಚೆ ಬರೋದು, ಖುಷಿ. ಅಥವಾ ಕಂಪಲ್ಷನ್ ತೊಗೊಳ್ಳೇಬೇಕು, ತೊಗೊಳ್ದವ್ರಿಗೆ ಹಿಂಸೆ ಆಗುತ್ತೆ. ಇದನ್ನು ಕ್ಲೆಪ್ಟೋಮೇನಿಯಾ ಇಂಪಲ್ಸ್ ಕಂಟ್ರೋಲ್ ಡಿಸಾರ್ಡರ್. ಕದಿಬೇಕು ಅನ್ನೋ ಇಂಪಲ್ಸ್ ಬಂದಾಗ ನಾನು ಕದಿಲೇಬೇಕು, ಆಮೇಲೆ ಅದನ್ನು ಉಪಯೋಗಿಸೋದಿಲ್ಲ. ಆಮೇಲೆ ಒಂದು ಇದು ರೋಮಾಂಚನ, ಯಾರೂ ನೋಡಿದ್ದಾಗ ನಾನು ಕತ್ಕೊಂಡು ಬಂದೆ, ಆ ರೋಮಾಂಚನಕ್ಕೋಸ್ಕರ ಅವರು ರಿಪೀಟ್ ಮಾಡ್ತಾರೆ.
ಇನ್ನು ಈ ಪ್ರಿಸ್ಕ್ರಿಪ್ಷನ್ಗಳು ಅಥವಾ ಇನ್ನೊಂದು ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಾಗ ಬರೀ ಥೆರಪಿಗಳನ್ನು ಅಥವಾ ಅವರಿಗೆ ಕೌನ್ಸ್ಲಿಂಗ್ ಕೊಡೋದಷ್ಟೇನಾ, ಅಥವಾ ಅವರಿಗೆ ಅದು ಉಲ್ಬಣಿಸಿದಾಗ ಅದಕ್ಕೆ ಟ್ಯಾಬ್ಲೆಟ್ಸ್ಗಳನ್ನು ಕೊಡುವಂತಹ ಕೆಲಸಗಳು ಇರ್ತಾವ ಹೇಗೆ?
ಹೆಚ್ಚಿನ ಪ್ರಕರಣಗಳಲ್ಲಿ ಔಷಧಿಯೂ ಬೇಕು, ಕೌನ್ಸಿಲಿಂಗು ಬೇಕು, ಎರಡೂ ಸೇರಿದರೆ ಕ್ವಿಕ್ ರಿಸಲ್ಟ್ಸ್. ಕೆಲವರು ನಮಗೆ ಔಷಧಿ ಬೇಡ, ಔಷಧಿಗಳೆಲ್ಲ ಪಾಯ್ಸನ್ನು, ಅಡಿಕ್ಷನ್ ಆಗಿಬಿಡುತ್ತೆ, ತಪ್ಪು ಕಲ್ಪನೆ. ಆಗ ನಾವು ಅವರಿಗೆ ಸ್ವಲ್ಪ ಔಷಧಿ ತೊಗೊಳ್ಳಿ, ತಕ್ಷಣ ನಿಮ್ಮ ಆ್ಯಂಗ್ಸೈಟಿ ಕಮ್ಮಿ ಆಗುತ್ತೆ, ಡಿಪ್ರೆಷನ್ ಕಮ್ಮಿ ಆಗುತ್ತೆ, ಮನಸ್ಸು ಪ್ರಶಾಂತವಾಗುತ್ತೆ. ಆಮೇಲೆ ಕೌನ್ಸಿಲಿಂಗ್ ಮೊನ್ನೆ ಯಾವುದ್ರ ಬಗ್ಗೆ ಚಿಂತೆ ಮಾಡ್ತೀರಿ? ಯಾಕಂದರೆ ಇವತ್ತು ಚಿಂತೆ ಅಂತಕ್ಕಂಥದ್ದು ಹಿಂದಿನ ಬಗ್ಗೆ ಚಿಂತೆ ಮಾಡ್ತೇವೆ, ನಾಳೆ ಬಗ್ಗೆ ಚಿಂತೆ ಮಾಡ್ತೇವೆ, ಇವತ್ತಿನ ಬಗ್ಗೆ ಚಿಂತೆ ಮಾಡ್ತೇವೆ, ಬೇರೆಯವ್ರನ್ನ ಕಂಪೇರ್ ಮಾಡಿ ಅವ್ರು ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿಲ್ಲ, ಅವ್ರು ಶ್ರೀಮಂತರು, ನಾನು ಶ್ರೀಮಂತನಲ್ಲ. ಆ ಚಿಂತೆ ಮಾಡದಿರೋದನ್ನು ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ. ಆಮೇಲೆ ತಪ್ಪಿತಸ್ಥ ಭಾವನೆ, ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ದೇನೆ, ನಾವೆಲ್ಲ ತಪ್ಪು ಮಾಡ್ತೇವೆ. ಕೆಲವರಿಗೆ ಅದು ತಪ್ಪು ಮಾಡಿಬಿಟ್ಟೆ, ನಮ್ಮ ತಂದೆ ನೋಡ್ಕೋಬೇಕಾಯ್ತು, ನೋಡ್ಕೊಂಡಿದ್ರೆ ಅವ್ರು ಸಾಯ್ತಾ ಇರಲಿಲ್ಲ. ಇವತ್ತು ಬೆಳಿಗ್ಗೆ ಒಬ್ಬರು ಅಷ್ಟೇ ಹಾರ್ಟ್ ಅಟ್ಯಾಕ್ ಆಯ್ತು ಸರ್, ತಕ್ಷಣ ಕರ್ಕೊಂಡು ಹೋಗಲಿಲ್ಲ, ಅರ್ಧ ಗಂಟೆ ಲೇಟ್ ಆಯಿತು, ಹೋಗ್ಬಿಟ್ಟು ಸರ್, ನಮ್ಮ ತಂದೆ ಸಾವಿಗೆ ನಾನೇ ಕಾರಣ. ಈ ರೀತಿ ತಪ್ಪಿತಸ್ಥ ಭಾವನೆಯಿಂದ ಕೆಲವರು ಬರ್ತಾರೆ. ಕೌನ್ಸಿಲಿಂಗ್, ಮೇನ್ಲಿ ಕೌನ್ಸಿಲಿಂಗ್ ಜೊತೆಗೆ ಡಿಪ್ರೆಷನ್ ಇದ್ದರೆ ಡಿಪ್ರೆಷನ್ ಒಂದು ಸ್ವಲ್ಪ ಔಷಧಿ.
ಸರ್, ಈಗ ದೇಹದಲ್ಲಿ ಆರೋಗ್ಯದ ಸಮಸ್ಯೆಗಳು ಹುಟ್ಕೊತವೆ, ಇದರಿಂದನೂ ಕೂಡ ಮಾನಸಿಕ ಸಮಸ್ಯೆಗಳು ಹುಡ್ತಾವ?
ಹೌದು, ದೇಹದ ಕಾಯಿಲೆಯಿಂದ ಮನಸ್ಸು ಪ್ರಕ್ಷುಬ್ಧವಾಗುತ್ತೆ. ಮನಸ್ಸು ಪ್ರಕ್ಷುಬ್ಧವಾಗ ದೇಹ ಕೂಡ ಅದಕ್ಕೆ ಕಾಯಿಲೆ ಬರ್ತದೆ. ಅದಕ್ಕೆ ಸೈಕೋಸೊಮ್ಯಾಟಿಕ್, ಮನೋದೈಹಿಕ ಅಥವಾ ದೈಹಿಕ ಮಾನಸಿಕ, ಸೈಕೋಸೊಮ್ಯಾಟಿಕ್ ಅಥವಾ ಸೊಮ್ಯಾಟೋ ಸೈಕಿಕ್. ಹಾಗಾಗಿ ದೇಹದ ಸಮಸ್ಯೆಗಳಿಗೆ ನನಗೆ ಡಯಾಬಿಟಿಸ್ ಬಂದು ನನಗೆ ಬೇಜಾರಾಗುತ್ತೆ, ನನಗೆ ಇಷ್ಟು ವಯಸ್ಸಿಗೆ ಯಾಕೆ ಡಯಾಬಿಟಿಸ್ ಬಂತು, ನನಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಯಿತು, ಏನೇನು ಗತಿ, ಎಷ್ಟು ಜನ ಬದುಕಿದ್ದೀನಿ, ಡಿಪ್ರೆಷನ್.
ಮೊದಲೆಲ್ಲ ಆರ್ಗ್ಯಾನಿಕ್ ಫುಡ್ಗಳೇನಿರ್ತವೆ ಅಂಥದ್ದನ್ನು ಬೆಳೆದು ತಿಂದು ಜನರ ಜೊತೆ ಬೆರೆಯುವಂಥ ಕೆಲಸಗಳು ಮಾಡ್ತಾಯಿದ್ರು. ಈಗ ಫಾಸ್ಟ್ ಫುಡ್ಗಳನ್ನು ತಿಂತಾ ಇದ್ದಾರೆ, ಜನರ ಜೊತೆ ಬೆರೆಯಲ್ಲ. ನಾನೊಂದು ಕೊಠಡಿಯಲ್ಲಿ ಇದ್ದೀನಿ ಅಂದರೆ ಇನ್ನೊಂದು ಕೊಠಡಿಯಲ್ಲಿ ಇನ್ನೊಬ್ಬ ಕೂತಿರ್ತಾನೆ, ಅಥವಾ ಪಕ್ಕದ ಮನೆಯಲ್ಲೇ ಏನೋ ಇನ್ಸಿಡೆಂಟ್ ಆಯಿತು, ಅವರು ಅಳ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಅದಕ್ಕೆ ಹೋಗ್ತಾ ಇಲ್ಲ. ಮನಸ್ಸು ಅನ್ನೋದು ಆ ರೀತಿಯಾಗಿ ಪ್ರಕ್ಷುಬ್ಧತೆಯ ವಾತಾವರಣವನ್ನು ತಲುಪಿದೆಯಾ?
ಒಂದು ಈಗಿನ ಸಾಮಾಜಿಕ ಸ್ಥಿತಿಗತಿನಲ್ಲಿ ಸೋಷಿಯಲ್ ಐಸೋಲೇಷನ್ ಜಾಸ್ತಿ ಆಗ್ತಾಯಿದೆ.
ಈಗ ನಮ್ಮ ಮನೇಲಿ 8 ಜನ, 8 ಮನೆ ಇದ್ದರೆ ನಾನು ಹೋಗಿ ಮಾತಾಡ್ಸೋದಿಲ್ಲ, ಅವ್ರು ನಾನು ಮಾತಾಡ್ಸೋದಿಲ್ಲ. ನಮ್ಮ ಪಾಡು ನಮ್ಮದು, ಚಂದ್ರಶೇಖರ್ ಅವ್ರ ಪಾಡು ಅವ್ರದ್ದು. ಹಾಗಾಗಿ ಇದು ಕುಟುಂಬಗಳಲ್ಲಿ, ಸ್ನೇಹಿತರಲ್ಲಿ ಈಗ ಸೋಷಿಯಲ್ ಕನೆಕ್ಟೆಡ್ನೆಸ್ ಅಂತ ಏನು ಕರಿತೇವೆ, ಸಾಮಾಜಿಕ ಸಂಪರ್ಕ ಭಾಳ ಕಮ್ಮಿ ಆಯಿತು. ಕೋವಿಡ್ನಲ್ಲಿ ನಾವು ಬಲವಂತವಾಗಿ ಸಾಮಾಜಿಕ ಸಂಪರ್ಕ ಕಟ್ ಮಾಡ್ಕೊಂಡ್ವಿ. ಈಗಲೂ ಜನ ಅದನ್ನೇ ಮುಂದುವರಿಸಿದ್ದಾರೆ. ಅನಿವಾರ್ಯವಾಗಿ ಈಗ ಮದುವೆ ಮನೆಗೆ ಹೋದರೆ 10 ನಿಮಿಷ ಇರ್ತಾರೆ, ಬಂದುಬಿಡ್ತಾರೆ. ಬಾಕಿ ಹಿಂದೆ 3 ದಿವಸ ಇರ್ತಾರೆ ಜೊತೆಯಲ್ಲಿ ಮಾತಾಡಿಕೊಂಡು, ಅನುಭವ ಹಂಚಿಕೊಂಡು, ಒಟ್ಟಿಗೆ ಊಟ ಮಾಡಿಕೊಂಡು. ಈಗ ಲೈಫ್, ಜೀವನ ಅತ್ಯಂತ ಏಕಾಂತಮಯ, ಒಂದು ಒಂಟಿತನ, ಲೋನ್ಲಿನೆಸ್. ಇನ್ನೊಂದು ಕೆಲವರು ಏಕಾಂತವನ್ನೇ ಇಷ್ಟಪಡ್ತಾರೆ, ಮಾತಾಡೋದು ಬೇಡಪ್ಪ, ನಮ್ಮ ಪಾಡು ನಾವು ಇರೋಣ. ಹಾಗಾಗಿ ಇದರಿಂದಾಗಿ ಒಂಟಿತನ ಜಾಸ್ತಿಯಾಗಿ ಅದು ಒಂದು ಜಾಡ್ಯ ಆಗ್ತಾಯಿದೆ. ಈಗ ಅದನ್ನು ಪ್ಯಾಂಡಮಿಕ್ ಆಫ್ ಲೋನ್ಲಿನೆಸ್ ಅಂತ ಹೇಳ್ತಿದ್ದೇವೆ. ಯಾಕೆಂದರೆ ಮುಖ್ಯವಾಗಿ ಬೇಕಾದಂಥದ್ದು ಜನಸಂಪರ್ಕ, ಮಾತಾಡಿ. ಈಗ ಮೊಬೈಲ್ನ ಮಾತಾಡ್ತೇವೆ, ನೇರವಾಗಿ ಮುಖಾಮುಖಿ ಮಾತಾಡೋಕ್ಕೆ ನಮ್ಗೆ ಟೈಮೇ ಇಲ್ಲ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹರಟೆ ಹೊಡಿತಾರೆ ನಮ್ಗೆ ಇಷ್ಟ ಬಂದವ್ರ ಜೊತೆ. ಪಕ್ಕದಲ್ಲಿ ಹೆಂಡತಿ ಕೂತಿದ್ರೆ, ಪಕ್ಕದಲ್ಲಿ ಮಗ ಕೂತಿದ್ರೆ, ಏನಯ್ಯ ಚೆನ್ನಾಗಿದೆಯಾ ಅಂತ ಕೇಳೋದಿಲ್ಲ. ಹಾಗಾಗಿ ಇದು ಅದಕ್ಕೂ ಸಹ WHO talk, walk, work. ಮಾತಾಡಿ, ಹಾಗೆ ವಾಕ್ ಮಾಡಿ, ದೇಹಕ್ಕೆ ಅದು ವ್ಯಾಯಾಮ ಆಗಲಿ, ಹಾಗೆ ವರ್ಕ್.
ಸರ್, ಈಗ ನೀವು ನಿಮಾನ್ಸಲ್ಲೂ ಕೂಡ ವರ್ಕ್ ಮಾಡಿದ್ರಿ, ಅದಾದ ಮೇಲೂ ಕೂಡ ಈಗ ಸಮಾಧಾನ ಅಂತಹ ಒಂದು ಚಿಕಿತ್ಸಾ ಕೇಂದ್ರವನ್ನು ಕೂಡ ಸ್ಥಾಪನೆ ಮಾಡಿದ್ರಿ. ಇದರಲ್ಲಿ ಈಗ ಈ ರೀತಿಯಾದಂಥ ಸಮಸ್ಯೆಗಳು ಜಾಸ್ತಿ ಆಗ್ತಾನೇ ಇದೆ, ನಿಮ್ಮ ಹತ್ರ ಬರ್ತಾನೆ ಇದ್ದಾರೆ ಯುವ ಜನತೆಗೆ ಮತ್ತು ಇತ್ತೀಚೆಗೆ ಮತ್ತು ವಯೋವೃದ್ಧರು ಏನಿರ್ತಾರೆ ಅಂಥವ್ರಿಗೆ ಒಂದು ನಿಮ್ಮ ಕಡೆಯಿಂದ ಒಂದು ಟಿಪ್ಸ್.
ಏನು ಒಂದು ಟಿಪ್ ಒಂದೇನೆ ರೀ, ಬೇಸಿಕ್ ನೀಡ್ಸ್, ಆಹಾರ, ವಸ್ತ್ರ, ವಸತಿ, ನಿದ್ರೆ, ಅವನ್ನು ಟೈಮಿಗೆ ಸರಿಯಾಗಿ ಮಾಡಿ. ಅತಿ ಆಸೆ ಬೇಡ, ಭೋಗಭಾಗ್ಯಗಳ ಹಿಂದೆ ಹೋಗೋದು ಬೇಡ. ಎರಡು ಹೊತ್ತು ಊಟ ಸಿಕ್ಕಿದೆಯಾ ಸಂತೋಷ, 3 ಜೊತೆ ಬಟ್ಟೆ ಇದೆಯಾ ಸಂತೋಷ, 4 ಜನ ನನಗೆ ನಮಸ್ಕಾರ ಹೇಳ್ತಾರೆ ಸಂತೋಷ. ಏ ನನ್ನ ಅಜ್ಜಿನ ನಮಸ್ಕಾರ ಹೇಳಲಿಲ್ವೇ, ನನಗೆ ಗೌರವ ಕೊಡಲಿಲ್ವೇ, ನನಗೆ ಪ್ರಶಸ್ತಿ ಬರಲಿಲ್ವೇ. ಹಾಗಾಗಿ ತೃಪ್ತಿ. ಸೊ ತೃಪ್ತಿ ಅನ್ನೋ ಪದ ಬಹಳ ಮುಖ್ಯ ರೀ. ನೀವು ಯುವಕರಾಗಿರ್ಬೋದು, ಮಧ್ಯವಯಸ್ಕರಾಗಿರ್ಬೋದು, ಇಳಿವಯಸ್ಕರಾಗಿರ್ಬೋದು, ಎಷ್ಟು ಮಾರ್ಕ್ಸ್ ಬಂತೋ ಅಷ್ಟು ತೃಪ್ತಿ, ಎಷ್ಟು ಹಣ ಬಂತೋ ಅಷ್ಟು ತೃಪ್ತಿ, ಪ್ರೀತಿ ವಿಶ್ವಾಸ ಎಷ್ಟು ಸಿಕ್ತೋ ಅಷ್ಟು ತೃಪ್ತಿ. ತೃಪ್ತಿ ಇತ್ತು ಅಂತಂದರೆ ಯಾವುದೇ ಮಾನಸಿಕ ಪ್ರಕ್ಷುಬ್ಧತೆ ಇಲ್ಲ, ಡಿಪ್ರೆಷನ್ ಇಲ್ಲ, ಆಂಗ್ಸೈಟಿ ಇಲ್ಲ. ಮತ್ತು ನಮ್ಮ ಕೆಲಸ ಯಾವುದೇ ಕೆಲಸ ಮಾಡಿ ಖುಷಿಯಿಂದ ಮಾಡಿ. ನಾನು ಕಳೆದ ನನಗೆ 77 ವರ್ಷ ವಯಸ್ಸಿಗ ಈ ಸೂತ್ರ ಪಾಲನೆ ಮಾಡ್ಕೊಂಡ್ಬಂದಿದ್ದೇನೆ. ಡಾಕ್ಟರಾಗಿ, ಲೇಖಕನಾಗಿ, ಅಥವಾ ಜನಸಂಪರ್ಕ ಮಾಡ್ತಕ್ಕಂಥ ವ್ಯಕ್ತಿಯಾಗಿ, ಜನಗಳಿಗೆ ತಿಳುವಳಿಕೆ ಹೇಳ್ತಕ್ಕಂಥ ವ್ಯಕ್ತಿಯಾಗಿ, I enjoy every day, every work.
ಧನ್ಯವಾದಗಳು ಸರ್ ತಮಗೆ.
ಚಂದ್ರಶೇಖರ್ ಅವರು, ಈಗ ಡಾಕ್ಟರ್ ಚಂದ್ರಶೇಖರ್ ಅವರು ಹೇಳುವ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಆಸೆ, ತೃಪ್ತಿ ಇಲ್ಲದೆ ಇರುವಂತಹ ವಿಚಾರಗಳು ಸಾಕಷ್ಟು ಇರೋದ್ರಿಂದ, ಈಗ ಒಂದು ಜಾಗ ಇದೆ ಅಥವಾ ಇನ್ನೊಂದು ಯಾವುದೋ ನನಗೆ ವಸ್ತುಗಳು ಬೇಕು ಅಂತ ಹೇಳಿದರೆ ಇನ್ನೊಂದು ವಸ್ತು ಬೇಕು ಅಂತ ಹೇಳಿ ಆಸೆಗಳು ಅತಿಯಾಗಿ ಹೆಚ್ಚಾಗ್ತಾ ಇದೆ. ಇದರಿಂದನೂ ಕೂಡ ಮಾನಸಿಕ ಸಮಸ್ಯೆಗಳಾಗ್ತಾ ಇದ್ದಾವೆ. ಇನ್ನು ಫುಡ್ ಹ್ಯಾಬಿಟ್ಗೂ ಕೂಡ ಮಾನಸಿಕ ಸಮಸ್ಯೆಗಳು ಮತ್ತು ದೇಹಾರೋಗ್ಯದಿಂದನೂ ಕೂಡ ಮಾನಸಿಕ ಸಮಸ್ಯೆಗಳು ಬರ್ತವೆ ಅನ್ನೋದನ್ನು ಕಂಪ್ಲೀಟಾಗಿ ಹೇಳಿದ್ದಾರೆ. ಇನ್ನೂ ಏನಾದರೂ ಸಮಸ್ಯೆಗಳು ಬಂದಿದ್ದೇ ಹೌದಾದರೆ ನೇರವಾಗಿ ಸಮಾಧಾನ ಏನು ಚಿಕಿತ್ಸಾ ಕೇಂದ್ರ ಏನಿದೆ ಚಂದ್ರಶೇಖರ್ ಸರ್ನೇ ಹೋಗಿ ಭೇಟಿ ಆಗ್ಬೋದು. ಅವರ ಬಳಿ ಸವಿವರವಾಗಿ ತಮ್ಮ ಸಮಸ್ಯೆಗಳನ್ನು ಹೇಳ್ಕೋಬೋದು. ದತ್ತರಾಜ್ ಪಡುಕೋಣೆ, Samaya News, ಬೆಂಗಳೂರು.